ಬೆಳಕಿಂದ ಕರೆಂಟ್ ಇದೆಯಂತೆ, ಯಾರು ಬೇಕಾದ್ರೂ ದಯವಿಟ್ಟು ನೋಡ್ರೆ, ನಾವು ಕೇಳೋದಂದ್ರೆ ಆದ್ರೆ
ಪಾದರಗಳಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮನದಲ್ಲೇ ಆ ವಂದಿಸುತ್ತಾ, ಮೊದಲಿಗೆ ಮುಳುಬಾಗಿಲಿನ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನನ್ನೆಲ್ಲ ಭಾರತೀಯ ಮಹಮ್ಮದೀಯರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಬಯಸ್ತಾ, ಪ್ರತಿ ಬಾರಿಯೂ ಗಣೇಶ ಹಬ್ಬ ನಾವು ಯಾವ ರೀತಿಯಿಂದ ಆಚರಿಸ್ತಾ ಇದ್ವಿ ಅಂದ್ರೆ ಒಂದು ಸಂತೋಷ ಸಡಗರದಿಂದ ಆಚರಿಸ್ತಾ ಇದ್ವಿ. ಈ ಗಣೇಶೋತ್ಸವ ಪ್ರಾರಂಭ ಆಗಿದ್ದು ಬಾಲ್ ಗಂಗಾಧರ್ ತಿಲಕ್ ಅನ್ನೋ ಸ್ವಾತಂತ್ರ್ಯ ಹೋರಾಟಗಾರರಿಂದ. ಕಾರಣ ಏನಪ್ಪಾ ಅಂದ್ರೆ, ಈ ಆಗ ನಮ್ಮನ್ನ ಗುಲಾಮರಾಗಿ ನೋಡ್ತಿರ್ತಕ್ಕಂಥ ಬ್ರಿಟಿಷರನ್ನ ನಮ್ಮ ದೇಶದಿಂದ ಒಡೆದೋಡ್ಸಕ್ಕೆ ಒಂದು ದೇಶಭಕ್ತಿಯ ಒಂದು ವೇದಿಕೆ ಬೇಕಾಗಿತ್ತು. ನಮ್ಮಲ್ಲೇ ಕಚ್ಚಾಡ್ಕೊಂಡಿದ್ವಿ. ಅಂತ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕ್ರವರು ನಮ್ಮ ಕಚ್ಚಾಟವನ್ನು ನಿಲ್ಸಕ್ಕೆ, ನಮ್ಮಲ್ಲಿ ಐಕ್ಯತೆಯನ್ನ ಬೆಳೆಸಕ್ಕೆ, ನಮ್ಮಲ್ಲಿ ಪ್ರಮುಖವಾಗಿ ದೇಶಭಕ್ತಿಯನ್ನ ಎತ್ತಿ ಹಿಡಿಯಲಿಕ್ಕೆ ಸಾಮೂಹಿಕ ಗಣೇಶೋತ್ಸವಗಳು ಮಾಡಿದ್ರು. ಆ ಪರಂಪರೆ ಇವತ್ತು ಜಗತ್ತಿನ ಆದ್ಯಂತ ಆ, ಪಸರಿಸ್ತಾನೆ ಇದೆ. ಅದರ ಜೊತೆಗೆ ಗಣೇಶ ಶಾಂತಿ ಪ್ರಿಯ ದೇವರು. ನಾವು ಶಾಂತಿ ಪ್ರಿಯರು ಭಾರತೀಯರೆಲ್ರೂ. ಮೊದಲಿಗೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಚಾರ ಏನಂದ್ರೆ, ನಾವು ಪ್ರತಿ ಬಾರಿ ಇದನ್ನೇ ಹೇಳ್ತಾ ಇದ್ವಿ, ಮೊದಲು ದೇಶ ಮುಖ್ಯ ಆಗ್ಲಿ, ತದನಂತರ ನಮ್ಮ ಧರ್ಮಗಳು ಬರ್ಲಿ. ಮೊದಲು ನಾವು ಭಾರತೀಯರಾಗ್ಬೇಕು. ಭಾರತೀಯ ನೆಲಗಟ್ಟಿನ ಸಂವಿಧಾನದ ಆಶಯಗಳಲ್ಲಿ ಇರತಕ್ಕಂಥ ಕಾನೂನುಗಳನ್ನ, ಕಟ್ಟಳೆಗಳನ್ನ ಸರಿಯಾಗಿ ನಾವು ಪಾಲಿಸುತ್ತಾ ನಮ್ಮ ಆಚರಣೆಗಳನ್ನ ನಾವು ಮಾಡ್ಬೇಕಾಗಿದೆ. ಯಾಕಂದ್ರೆ ಈಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಮ್ಮ ಭಾರತೀಯರ ಏಕತೆಯನ್ನು ಎತ್ತು ತೋರಿಸುವಂತ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಸುಮಾರು ಘಟನೆಗಳಾಗ್ತಾ ಇದೆ. ನಮ್ಮ ದೇಶದ ಮೇಲೆ ಎಲ್ಲೆಲ್ಲೋ ಅಟ್ಯಾಕ್ಗಳು ಅವು ಇವು ಆಗ್ತಾ ಇದ್ದಾಗ ನಾವೇ ಈ ರೀತಿ ಕಿತ್ ಕಿತ್ತಾಡ್ಕೊಂಡಿದ್ರೆ, ಕಚ್ಚಾಡ್ಕೊಂಡಿದ್ರೆ ಅಂತ ಶಕ್ತಿಗಳು, ಆತಂಕವಾದಿಗಳ ಇದು ಜಾಸ್ತಿ ಆಗೋಗತ್ತೆ. ಅದಕ್ಕೆ ನಾವ್ ಯಾರು ಅವಕಾಶ ಮಾಡ್ಕೊಡೋದು ಬೇಡ. ದಯವಿಟ್ಟು ಇಪ್ಪತ್ತೇಳನೇ ತಾರೀಕು ಏನು ಗಣೇಶ ಚ- ಹಬ್ಬ ಇದೆ, ಚತುರ್ಥಿ ಚತುರ್ಥಿ ಇದೆಯೋ ಅದನ್ನ ನಾವು ಅದೇ ರೀತಿ ಆಚರಣೆ ಮಾಡೋಣ. ಮತ್ತೆ ಗಣೇಶಗಳನ್ನ ಕೂರಿಸುವಂತ ಸಂಬಂಧ ಸಂಬಂಧದಲ್ಲಿ ಆ ನಮ್ಮ ಆರಕ್ಷಕ ಇಲಾಖೆಯವರು ಕೆಲವು ನಿಬಂಧನೆಗಳು ಹೇಳ್ತಾರೆ, ಅದನ್ನ ನಾವೆಲ್ಲ ಪಾಲನೆ ಮಾಡೋಣ. ಜೊತೆಗೆ ಐದನೇ ತಾರೀಕು ಈದ್ ಮಿಲಾದ್ ಹಬ್ಬವನ್ನು ಆಚರಿಸೋಣ. ಇಷ್ಟೆಲ್ಲ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲ ವಂದಿಸುತ್ತಾ ಜೈ ಹಿಂದ್.